ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನಮ್ಮ ಏನು ಶ್ರೀಗಂಧ ಬೆಳೆಗಾರರ ಮತ್ತು ಬಳಕೆದಾರರ ಅಭಿವೃದ್ಧಿ ಸಂಶೋಧನಾ ಸಂಘ ಅಂತಕ್ಕಂಥ ಒಂದು ಸಂಘಟನೆ ಏನು ಶ್ರೀಗಂಧಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಾನೂನು ತಿದ್ದುಪಡಿಗೋಸ್ಕರ ಹೋರಾಟ ಮಾಡಿತ್ತು, ಓಪನ್ ಮಾರ್ಕೆಟ್ಗೋಸ್ಕರ ಹೋರಾಟ ಮಾಡಿತ್ತು. ಜೊತೆಯಲ್ಲಿ ತರೀಕೆರೆ ಭಾಗದಲ್ಲಿ ವಿಶ್ವಕುಮಾರ್ ಅವರು ನ್ಯಾಷನಲ್ ಹೈವೇಗೆ ಏನು ಎರಡು ಸಾವಿರದ ಐನೂರು ಚಿಲ್ಲರೆ ಮರಗಳನ್ನು ಕಳ್ಕೊಂಡಿದ್ರು, ಅಲ್ಲೂ ಸಹ ಹೋರಾಟವನ್ನು ಮಾಡಿದ್ವಿ. ಇವತ್ತು ಏನು ನಮ್ಮ ಭಾಗಕ್ಕೆ ತುಮಕೂರು ಜಿಲ್ಲೆಯ ಸಿರಾ ತಾಲ್ಲೂಕಿಗೆ ನಮ್ಮ ಬುಕ್ಕಾಪಟ್ಟಣಕ್ಕೂ ಬಂದಿದ್ದರು ವಿಶ್ವಕುಮಾರ್ ಅವರು. ಇವತ್ತು ನಾವು ಜೊತೆಯಲ್ಲಿ ಇದಕ್ಕೆ ಹೋರಾಟವನ್ನು ಯಾಕೆ ಮಾಡ್ತಿದ್ವಿ ಅಂತ ಹೇಳಿದ್ರೆ, ಅವ್ರಿಗೆ ಆಗಿರ್ತಕ್ಕಂಥ ಶ್ರೀಗಂಧದಲ್ಲಿ ಕೊಡಬೇಕಾಗಿರ್ತಕ್ಕಂಥ ಹಣವನ್ನು ಕೊಡೋದ್ರಲ್ಲಿ ವ್ಯತ್ಯಾಸ ಮಾಡಿದ್ರಲ್ಲಿ ಮತ್ತೆ ನಾವು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಭಾಗಕ್ಕೆ ಬಂದಿರತಕ್ಕಂಥ ಮೊದಲಿಗೆ ನಾವು ವಿಶ್ವಕುಮಾರ್ ಅವ್ರಿಗೆ ಸ್ವಾಗತ ಕೋರ್ತೀನಿ. ಅವರಿಗೆ ಜಯವಾಗಲಿ ಅಂತ ಹೇಳಿ, ಶುಭವಾಗಲಿ ಅಂತ ಹಾರೈಸ್ತೀನಿ. ನಮಸ್ಕಾರ.
ಹ್ಞೂ ಸರ್, ತಮ್ಮ ಪರಿಚಯ ಆಗಲಿ.
ನನ್ನ ಹೆಸರು ವಿಶ್ವಕುಮಾರ್. ನಾನು ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು. ನಮ್ಮದು ಹಳಿಯೂರು ಗ್ರಾಮದಲ್ಲಿ ಒಟ್ಟು ಇಪ್ಪತ್ತೆರಡು ಜನ ರೈತರು ನಾವು ಶ್ರೀಗಂಧ ಬೆಳೆದಿದ್ದೀವಿ.
ಹಾಂ ಸರ್.
ಮೂರು ಮುಕ್ಕಾಲು ಎಕರೆ ನಮ್ಮದು ಅಕ್ವೈರ್ ಆಗಿದೆ ಜಾಗ. ಅದಕ್ಕೆ ಅರವತ್ತೆರಡು ಕೋಟಿ ರೂಪಾಯಿ ವ್ಯಾಲ್ಯೂಯೇಷನ್ ಫಿಕ್ಸ್ ಆಗಿತ್ತು. ಆ ವ್ಯಾಲ್ಯೂಯೇಷನ್ ನಮಗೆ ಸರಿಯಾಗಿ ಕೊಡದೇ ಇದ್ದಿದ್ದಕ್ಕೆ ನಾವು ಕೋರ್ಟ್ಗೆ ಹೋಗ್ತೀವಿ. ಕೋರ್ಟಲ್ಲಿ ಮಾನ್ಯ ಉಚ್ಚ ನ್ಯಾಯಾಲಯ ಕರ್ನಾಟಕ ಸರ್ಕಾರ ಕರ್ನಾಟಕ ಅವರು ಸಿಂಗಲ್ ಬೆಂಚ್, ಡಬಲ್ ಬೆಂಚ್ ಎರಡು ಬೆಂಚ್ನಲ್ಲೂ ಕೂಡ ನಮ್ಮಂತೆ ವ್ಯಾಲ್ಯೂಯೇಷನ್ನು ಅರವತ್ತೆರಡು ಕೋಟಿ ಕೊಡಿ ಅಂತ ಆಗುತ್ತೆ. ಅದಾದಮೇಲೆ ಇವರೇ ಬಂದು ನ್ಯಾಷನಲ್ ಹೈವೇ ಅವರು ಮತ್ತೊಂದು ಸರಿ ಕೌಂಟ್ ಮಾಡಿ ನೂರ ಐವತ್ತೊಂದು ಕೋಟಿ ಆಗುತ್ತೆ ಅಂತೇಳಿ ಸರ್ಕಾರಕ್ಕೆ ಬರೆದು ಸುಳ್ಳು ಸುಳ್ಳು ಮಾಹಿತಿ ಕೊಟ್ಬಿಟ್ಟು ಸರ್ಕಾರದಲ್ಲಿ ನೂರ ಐವತ್ತೊಂದು ಕೋಟಿ ಕೊಟ್ಬಿಟ್ರೆ ರೈತರಿಗೆ ಇದಕ್ಕೆ ತುಂಬಲಾರದ ನಷ್ಟ ಆಗುತ್ತೆ ಅಂಥೇಳಿ ಅದನ್ನು ಕೇವಲ ನೂರ ಐವತ್ತೊಂದು ಲಕ್ಷ ಮಾಡಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅವರು ಫಿಫ್ಟಿ ಪರ್ಸೆಂಟ್ ಲಂಚ ಕೇಳಿದ್ರು. ನಿಮಗೆ ಅರವತ್ತೆರಡು ಕೋಟಿ ಆಗಿದೆಯಲ್ಲ, ಅರವತ್ತೆರಡು ಕೋಟಿ ಬದಲು ನಾವು ಜಾಸ್ತಿ ಮಾಡಿಕೊಡ್ತೀವಿ, ನಮಗೆ ವಾಪಸ್ ಮೂವತ್ತು ಪರ್ಸೆಂಟು ಕೇಂದ್ರ ಸರ್ಕಾರದ ಮಿನಿಸ್ಟ್ರು ಮಿನಿಸ್ಟ್ರ್ ಆಫೀಸಿಗೆ ಮೂವತ್ತು ಪರ್ಸೆಂಟ್ ಹೋಗುತ್ತೆ, ಇನ್ನು ಇಪ್ಪತ್ತು ಪರ್ಸೆಂಟ್ ನಮಗೆ ಕೊಡಬೇಕು ಅಂತ ಓಪನ್ನಾಗಿ ಕೇಳಿ. ಸೊ ಅದರಿಂದ ಅದನ್ನು ನಾವು ಸರ್ಕಾರಕ್ಕೆ ಮತ್ತು ಡಿ ಸಿಗೆ, ನಮ್ಮ ಮುಖ್ಯಮಂತ್ರಿಗಳಿಗೆ ಅದನ್ನು ತಲುಪಿಸ್ತಾ ಇದ್ದೀವಿ. ಪತ್ರ ಆಲ್ರೆಡಿ ಡಿ ಸಿ ಕೊಟ್ಟಿದ್ದೀವಿ. ಆಮೇಲೆ ನನಗೆ ಆಲ್ರೆಡಿ ನಲವತ್ತೆಂಟು ಲಕ್ಷ ಜಾಸ್ತಿ ಕೊಟ್ಟಿದ್ದಾರೆ ಅವರು. ನಲವತ್ತೆಂಟು ಲಕ್ಷ ಜಾಸ್ತಿ ಕೊಟ್ಟು ಇಪ್ಪತ್ತೈದು ಲಕ್ಷ ವಾಪಸ್ ಕೊಡಿ ಅಂತೇಳಿ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಸೊ ಇದನ್ನು ನಾನು ನಿಮಗೆ ಕೊಡೋದಿಲ್ಲ, ನಾನು ನಲವತ್ತೆಂಟು ಲಕ್ಷನೂ ಕೂಡ ನಿಮಗೆ ತನಿಖೆ ಆಗಲಿ, ನಿಮಗೆ ಶಿಕ್ಷೆ ಆಗಲಿ, ಅದಾದಮೇಲೆ ನಾನು ಸರ್ಕಾರಕ್ಕೆ ವಾಪಸ್ ಕಟ್ತೀನಿ ಅಂತೇಳಿ ನಾನು ಹೋರಾಟ ಜಾಥಾ ಶುರು ಮಾಡಿದ್ದೀನಿ. ಈ ಶಿವಮೊಗ್ಗದಲ್ಲಿ ನಮ್ಮ ಕೆ ಟಿ ಗಂಗಾಧರ್ ಸಾಹೇಬರು ನಮ್ಮ ವರಿಷ್ಠರು ರೈತ ಸಂಘಕ್ಕೆ, ಅವರು ಉದ್ಘಾಟನೆ ಮಾಡಿ ಚಾಲನೆ ಕೊಟ್ಟಂಥ ರಥ ನಾಳೆ ಹನ್ನೆ ಇಪ್ಪತ್ತೆರಡನೇ ತಾರೀಕು ಬೆಂಗಳೂರಿನ ಅರಣ್ಯ ಭವನದಿಂದ ವಿಧಾನಸೌಧದವರೆಗೂ ಸಂತೋಷ್ ಹೆಗಡೆ ಸಾಹೇಬರು ಇದನ್ನು ಚಾಲನೆ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಮ್ಮ ಜೊತೆಗೆ ನಮ್ಮ ರಾಜ್ಯಾಧ್ಯಕ್ಷರು ಬಳಕೆದಾರರ ಸಂಘ ಮತ್ತು ಶ್ರೀಗಂಧ ಬಳಕೆದಾರರ ಸಂಘ ಇವರು ಸಾಥ್ ಕೊಟ್ಟು ನಿಮ್ಮ ಹೋರಾಟಕ್ಕೆ ನಾವು ಸದಾ ನಿಮ್ಮ ಜೊತೆಗೆ ಇರ್ತೀವಿ ಅಂತೇಳಿ ಅವತ್ತು ಬಂದಿದ್ರು, ಇವತ್ತು ಕೂಡ ನಮ್ಮ ಜೊತೆಗೆ ಅವತ್ತಿಂದನೂ ಇದ್ದಾರೆ ನಮ್ಮ ಜೊತೆಗೆ ನಾಲ್ಕೈದು ವರ್ಷದಿಂದ. ಸೊ ಇನ್ನೂ ಕೂಡ ನಮ್ಮ ಜೊತೆಗೆ ಹೋರಾಟ ಮಾಡ್ತಾಯಿದ್ದಾರೆ. ಅವರಿಗೆ ನಾನು ಈ ಒಂದು ಭಾಗದಲ್ಲಿ ನಮ್ಮನ್ನು ಸ್ವಾಗತ ಮಾಡೋದಕ್ಕೆ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. Thank you.
sir, ತಾವು ನಲ್ವತ್ತೆಂಟು ಲಕ್ಷ ರೂಪಾಯಿ ಜಾಸ್ತಿ ಕೊಟ್ಟಿದ್ದಾರೆ ಅಂತಂದ್ರಿ, ಅದು ಯಾವ ಥರ ಆಗಿದೆ ಸರ್ ಅದು?
ಹೌದು ಸರ್, ನಮ್ಮದು ಮಾವಿನ ಮರ ಹತ್ತು ಮಾವಿನ ಮರ ಹೋಗಿತ್ತು. ಒಂದು ಮಾವಿನ ಮರಕ್ಕೆ ಅರವತ್ತ್ಮೂರು ಸಾವಿರದ ಅರವತ್ತ್ಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಅಂತೆ. ಹತ್ತು ಮಾವಿನ ಮರಕ್ಕೆ ಬದಲಾಗಿ ಅರವತ್ತ್ಮೂರು ಮಾವಿನ ಮರಕ್ಕೆ ಕೊಟ್ಟಿದ್ದಾರೆ. ಅಲ್ಲಿಗೆ ಮೂವತ್ತೈದು ಲಕ್ಷ ರೂಪಾಯಿಗಿಂತ ಜಾಸ್ತಿ, ಮೂವತ್ತ್ಮೂರು ಲಕ್ಷ ಅದರಲ್ಲಿ ಜಾಸ್ತಿ ಕೊಟ್ಟಿದ್ದಾರೆ. ಶ್ರೀಗಂಧದ ಮರಕ್ಕೆ ಇವರು ಬರೀ ಇನ್ನೂರ ನಲ್ವತ್ತು ಮರಕ್ಕೆ ಕೊಡಬೇಕಾಗಿತ್ತು ಪರಿಹಾರನ, ಅಂಥದ್ದು ಒಂದು ಸಾವಿರದ ಐವತ್ತೇಳು ಗಿಡಕ್ಕೆ ಕೊಟ್ಟಿದ್ದಾರೆ. ಒಂದು ಸಾವಿರದ ಐವತ್ತೇಳು ಗಿಡಕ್ಕೆ ಕೊಟ್ಟು ಹದಿಮೂರು ಲಕ್ಷ ಅದರಲ್ಲಿ ಕೊಟ್ಟಿದ್ದಾರೆ. ಎರಡರಿಂದ ಸೇರ್ಕೊಂಡು ನಲವತ್ತೆಂಟು ಲಕ್ಷ ಜಾಸ್ತಿ ಕೊಟ್ಟಿದ್ದಾರೆ. ಆ ನಲವತ್ತೆಂಟು ಲಕ್ಷ ಜಾಸ್ತಿ ಕೊಟ್ಟಿರೋದನ್ನು ನಾನು ಸರ್ಕಾರಕ್ಕೆ ವಾಪಸ್ ಕೊಡ್ತೀನಿ, ಬಿಟ್ಟರೆ ಭ್ರಷ್ಟ ಅಧಿಕಾರಿಗಳಿಗೆ ಲಂಚವಾಗಿ ಐವತ್ತು ಪರ್ಸೆಂಟ್ ಕೊಡಲ್ಲ.
Thank you sir.
ಹಿಂಗೆ ಇವತ್ತು ಸರ್.